ಪ್ರೀತಿಯ ವಿದ್ಯಾರ್ಥಿಗಳೇ, ಇತಿಹಾಸ ದ್ವಿತೀಯ ಪಿ ಯು ಸಿ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ್ನಾಲ್ಕನೆಯ ಸಾಲು ಐದು ಅಂಕಗಳ ತಯಾರಿಕೆಯಲ್ಲಿ ಲಘು ಟಿಪ್ಪಣಿಗಳು ಇದರ ಒಂದು ಎರಡನೆಯ ಭಾಗವನ್ನು ನಾವಿವತ್ತು ಅಧ್ಯಯನ ಮಾಡ್ತಾ ಬರೋಣ. ಈಗಾಗಲೇ ಮೊದಲನೆಯ ಭಾಗದಲ್ಲಿ ನಾವು ಐದು ಪ್ರಶ್ನೆಗಳ ಕಡೆಗೆ ಅವಲೋಕನವನ್ನು ಮಾಡಿದ್ವಿ. ನೆನಪಿಸ್ಕೊಳ್ಳಿ, ಭಾರತದ ಇತಿಹಾಸದ ಮೇಲೆ ಭೂಗೋಳದ ಪಾತ್ರವನ್ನು ಅಧ್ಯಯನ ಮಾಡಿದ್ವಿ, ಭಾರತದ ಇತಿಹಾಸದ ವಿಶಿಷ್ಟ ಲಕ್ಷಣಗಳನ್ನು ಅಧ್ಯಯನ ಮಾಡಿದ್ವಿ. ಮುಂದುವರೆದು ವಿವಿಧತೆಯಲ್ಲಿ ಏಕತೆ, ಭಾರತದ ವಿಶಿಷ್ಟವಾದ ಲಕ್ಷಣ ವಿವರಿಸಿ ಇದನ್ನು ಅಧ್ಯಯನ ಮಾಡಿದ್ವಿ. ಮುಂದುವರೆದು ಪ್ರಾಕ್ತನ ಆಧಾರಗಳ ಮಹತ್ವದ ಬಗ್ಗೆ ಅಧ್ಯಯನ ಮಾಡಿದ್ವಿ. ಆಮೇಲೆ ಶಾಸನಗಳು, ನಾಣ್ಯಗಳು, ಅವುಗಳ ಮಹತ್ವ ತಿಳ್ಕೊಂಡು ಭಾರತದ ಇತಿಹಾಸ ರಚನೆಯಲ್ಲಿ ವಿದೇಶಿ ಬರವಣಿಗೆಗಳ ಬಗ್ಗೆ ಟಿಪ್ಪಣಿಯನ್ನು ಬರೆದಿದ್ವಿ. ಈ ಮೊದಲನೆಯ ಒಂದು ಭಾಗಕ್ಕೆ ನಿಮ್ಮ ಪ್ರತಿಕ್ರಿಯೆ ತುಂಬ ಅದ್ಭುತವಾಗಿತ್ತು. ಹಾಗೆ ನಾವೀಗ ಅದರ ಮುಂದುವರೆದ ಭಾಗಕ್ಕೆ ಬರ್ತಾ ಇದ್ದೀನಿ. ಐದು ಅಂಕಗಳ ತಯಾರಿಯಲ್ಲಿ ಲಘು ಟಿಪ್ಪಣಿಗಳು ಭಾಗ ಎರಡನ್ನು ನಾವೀಗ ಆರಂಭಿಸೋಣ. ಇಲ್ಲಿ ಐದು ಮುಖ್ಯವಾದ ಪ್ರಶ್ನೆಗಳನ್ನು ಅಧ್ಯಯನ ಮಾಡೋಣ. ಹೇಗೆ ಶಾರ್ಟ್ ನೋಟ್ಸ್ ಮಾಡ್ಕೋಬೇಕು ಮತ್ತು ಹೇಗೆ ಅಧ್ಯಯನ ಮಾಡಬೇಕು ಅನ್ನೋದನ್ನು ನಾವು ಕಲ್ತ್ಕೋತಾ ಬರೋಣ. ಮೊದಲನೇದಾಗಿ ಸಿಂಧೂ ನಾಗರಿಕತೆಯ ನಗರ ಯೋಜನೆಯ ಲಕ್ಷಣಗಳು ಬಹಳ ಮುಖ್ಯವಾದ ಪ್ರಶ್ನೆ. ನಾವಿಲ್ಲಿ ಐದು ಅಂಶಗಳನ್ನು ನಾವು ನೋಟ್ ಮಾಡಿಟ್ಕೋಬೇಕು. ಅದನ್ನು ಓದ್ತಾ ಇದ್ದ ಹಾಗೆ ನಮಗೆ ಆ ಎಲ್ಲ ವಿಷಯಗಳು ನೆನಪಿಗೆ ಬರ್ತಾ ಹೋಗಬೇಕು. ರಸ್ತೆಗಳು ಅಥವಾ ಬೀದಿಗಳು ಹೇಗಿದ್ದವು? ರಸ್ತೆಗಳು ನೇರವಾಗಿದ್ದವು, ಅಗಲವಾಗಿದ್ದವು, ಹದಿಮೂರರಿಂದ ಮೂವತ್ತ್ನಾಲ್ಕು ಅಡಿ ಅಗಲವಾಗಿತ್ತು, ಒಂದನ್ನೊಂದು ಲಂಬ ಕೋನದಲ್ಲಿ ಸಂಧಿಸ್ತಾ ಇದ್ವು. ಹಾಗಾಗಿ ಆಯತಾಕಾರದ ಬಡಾವಣೆಗಳು ರಚನೆಗೊಂಡಿದ್ವು. ಅಲ್ಲಲ್ಲಿ ಬೀದಿ ದೀಪದ ವ್ಯವಸ್ಥೆ ಇದ್ದದ್ದು ಗೊತ್ತಾಗತ್ತೆ. ಆಮೇಲೆ ಅಲ್ಲಲ್ಲಿ ಕಸದ ತೊಟ್ಟಿಗಳನ್ನು ಇಟ್ಟಿದ್ರು. ಹೀಗೆ ಆ ರಸ್ತೆಗಳು ಮತ್ತು ರಸ್ತೆಗಳಿಂದ ನಿರ್ಮಾಣವಾದಂಥ ಕೆಲವೊಂದು ಅಂಶಗಳನ್ನು ಬರೀಬೇಕು. ಎರಡನೇದು ಒಳಚರಂಡಿ ವ್ಯವಸ್ಥೆ. ಬಹುಶಃ ಸಮಕಾಲೀನ ನಾಗರಿಕತೆಯಲ್ಲಿ ಎಲ್ಲೂ ಇಲ್ಲದ ಬಹಳ ವಿಶೇಷವಾದಂತಹ ಒಳಚರಂಡಿ ವ್ಯವಸ್ಥೆ, ಅತ್ಯಂತ ವ್ಯವಸ್ಥಿತವಾದ ಒಳಚರಂಡಿ ವ್ಯವಸ್ಥೆ, ಮುಚ್ಚಿದಂತಹ ಒಳಚರಂಡಿ ವ್ಯವಸ್ಥೆ, ಸುಟ್ಟ ಇಟ್ಟಿಗೆ ಮತ್ತು ಸುಡದ ಇಟ್ಟಿಗೆಗಳನ್ನು ಬಳಸಿ ಮಾಡಿದಂತಹ ಒಳಚರಂಡಿ, ಪ್ರತಿ ಮನೆಗೂ ಇದ್ದಂತಹ ಒಳಚರಂಡಿ, ಇಂಗುಗುಂಡಿಗಳು, ಆಮೇಲೆ ಆ ಒಳಚರಂಡಿಗಳನ್ನು ಕ್ಲೀನ್ ಮಾಡೋದಕ್ಕೆ ಇಟ್ಟಂತಹ ಮ್ಯಾನ್ ಹಾಲ್ಗಳು, ಇವುಗಳ ಬಗ್ಗೆ ನಾವು ಒಳಚರಂಡಿ ವ್ಯವಸ್ಥೆಯಲ್ಲಿ ಬರೀಬೇಕು. ಇನ್ನು ಸ್ನಾನದ ಕೊಳ, ಮೊಹೆಂಜೊದಾರದಲ್ಲಿ ಸ್ನಾನದ ಕೊಳ ಇದೆ. ಆ ಸ್ನಾನದ ಕೊಳ ಬಹಳ ವಿಶೇಷವಾಗಿದ್ದು ಸುಮಾರು ಎಂಟು ಅಡಿಯಷ್ಟು ಆಳವಾಗಿರುವಂತಹ ಸ್ನಾನಗೃಹ, ಇಪ್ಪತ್ತ್ಮೂರು ಅಡಿಯಷ್ಟು ಅಗಲವಾಗಿದೆ, ಮೂವತ್ತೊಂಬತ್ತು ಅಡಿಯಷ್ಟು ಉದ್ದವಾಗಿರುವಂತಹ ಈ ಒಂದು ಈಜುಕೊಳ, ಸುತ್ತಲೂ ಮೊಗಸಾಲೆಗಳು, ಆಮೇಲೆ ಕೊಠಡಿಗಳು, ಬಾವಿ ವ್ಯವಸ್ಥೆ, ಶುದ್ಧ ನೀರು ಒಳಗಡೆ ಬರೋ ವ್ಯವಸ್ಥೆ, ಅಶುದ್ಧ ನೀರು ಹೊರಗಡೆ ಹೋಗೋ ವ್ಯವಸ್ಥೆ, ಎಂಟು ಅಡಿಯಷ್ಟು ದಪ್ಪನಾದಂತಹ ಹೊರಗೋಡೆ, ಹೀಗಾಗಿ ಐದು ಸಾವಿರ ವರ್ಷಗಳಿಂದ ಭದ್ರವಾಗಿರುವಂತಹ ವಿಶೇಷವಾದ ಸ್ನಾನಗೃಹ ಈ ಸಿಂಧೂ ನಾಗರಿಕತೆಯ ನಗರ ಯೋಜನೆಯ ಲಕ್ಷಣ. ಇನ್ನು ಉಗ್ರಾಣ, ಹರಪ್ಪದಲ್ಲಿ ಉಗ್ರಾಣಗಳ ಆರು ವೇದಿಕೆಗಳ ಸಾಲುಗಳಿದ್ದಾವೆ. ಕಾಲಿಬಂಗಾನ್ನಲ್ಲಿ ಕೂಡ ಉಗ್ರಾಣಗಳು ಪತ್ತೆಯಾಗಿದ್ದಾವೆ. ಮೊಹೆಂಜೋದಾರೋದಲ್ಲಿ ಅತಿ ದೊಡ್ಡ ಉಗ್ರಾಣವಿದೆ. ತುರ್ತು ಪರಿಸ್ಥಿತಿಯಲ್ಲಿ ಬೇಕಾಗತ್ತೆ ಅಂತ ಹೇಳಿ ಅವರು ಈ ಉಗ್ರಾಣಗಳಲ್ಲಿ ದವಸ ಧಾನ್ಯಗಳನ್ನು ಸಂಗ್ರಹಿಸಿಟ್ಕೊಂಡಿದ್ರು ಅಂತ ನೋಡ್ತೀವಿ. ಇನ್ನು ಕಟ್ಟಡಗಳ ಬಗ್ಗೆ ಬರ್ತೀವಿ. ಬಹುಮಹಡಿಗಳ ಕಟ್ಟಡ ಇತ್ತು. ಸಾಮಾನ್ಯವಾಗಿ ಕಟ್ಟಡಗಳನ್ನು ಸುಟ್ಟ ಇಟ್ಟಿಗೆ, ಸುಡದ ಇಟ್ಟಿಗೆಗಳಿಂದ ತಯಾರು ಮಾಡ್ತಾ ಇದ್ರು. ಪ್ರತಿ ಮನೆಯಲ್ಲಿ ಒಂದೊಂದು ಬಾವಿ ಇರ್ತಾ ಇತ್ತು. ಸಾಮಾನ್ಯವಾಗಿ ಪ್ರತಿ ಮನೆಯಲ್ಲಿ ಒಂದು ಕಲ್ಲಿನ ನೆಲಹಾಸಿರ್ತಾ ಇತ್ತು, ಹಜಾರ ಅಥವಾ ಹೊಳ್ಳಿ ಇರ್ತಿತ್ತು, ಸ್ನಾನದ ಗೃಹ ಇರ್ತಿತ್ತು, ಶೌಚಾಲಯ ಇರ್ತಿತ್ತು, ಅಡುಗೆ ಮನೆ ಇರ್ತಿತ್ತು. ಒಂದು ವಿಶಾಲವಾದಂತಹ ಕಟ್ಟಡ ಕೂಡ ಸಿಕ್ಕಿದೆ. ಬಹುಶಃ ವಿಶಾಲವಾದ ಕಟ್ಟಡ ಯಾವುದೋ ಒಂದು ಸಭಾಂಗಣ ಇರ್ಬೋದೇನೋ, ಅಥವಾ ಶಾಲೆ ಇರ್ಬೋದೇನೋ, ಅಥವಾ ದೇವಾಲಯ ಇರ್ಬೋದೇನೋ ಅಂತ ಇತಿಹಾಸಕಾರರು ಊಹಿಸಿದ್ದಾರೆ. ಕಾರ್ಮಿಕರ ವಸತಿ ಗೃಹಗಳಿದು, ಲೋಥಾಲ್ನಲ್ಲಿ ಹಡಗು ಕಟ್ಟೆ ಇತ್ತು. ಹೀಗೆ ಈ ಕಟ್ಟಡಗಳ ವಿಶೇಷತೆಯನ್ನು ನಾವು ಬರೀಬೇಕು. ಈ ಐದು ಅಂಶಗಳು ನಿಮ್ಮ ಶಾರ್ಟ್ ನೋಟ್ಸಲ್ಲಿ ಇರಲೇಬೇಕು. ರಸ್ತೆಗಳು, ಒಳಚರಂಡಿ ವ್ಯವಸ್ಥೆ, ಸ್ನಾನದ ಗೃಹ, ಉಗ್ರಾಣಗಳು, ಕಟ್ಟಡಗಳು. ಅದನ್ನು ವಿವರಿಸಲಿಕ್ಕೆ ಒಂದು ಎರಡು ಅಂಶಗಳನ್ನು ನಾವು ಶಾರ್ಟ್ ನೋಟ್ಸಲ್ಲಿ ಬರ್ಕೊಂಡ್ರೆ ಸಾಕು. ಉಳಿದ ವಿವರಣೆಗಳು ತನ್ನಿಂದ ತಾನೇ ನೆನಪಿಗೆ ಬರೋ ಹಾಗಿರಬೇಕು. ಇನ್ನು ಎರಡನೇ ಪ್ರಶ್ನೆಗೆ ಬರ್ತೀವಿ. ಟೋಟಲ್ ಆಗಿ ಏಳನೇ ಪ್ರಶ್ನೆಗೆ ಬರ್ತೀವಿ. ಸಿಂಧೂ ನಾಗರಿಕತೆಯ ಸಾಮಾಜಿಕ ಸ್ಥಿತಿ. ಸಾಮಾಜಿಕ ಸ್ಥಿತಿ ಹೇಗಿತ್ತು, ಇವತ್ತಿನ ಸಮಾಜ ಹೇಗಿದೆಯೋ ಅದಕ್ಕೊಂದು ಪೀಠಿಕೆಯನ್ನು ನಾವು ಸಿಂಧು ನಾಗರಿಕತೆಯಲ್ಲಿ ನೋಡ್ತೀವಿ. ವರ್ಗಗಳಿದ್ದು, ಇವತ್ತು ಸಮಾಜದಲ್ಲಿ ಬೇರೆ ಬೇರೆ ರೀತಿಯ ವರ್ಗಗಳನ್ನು ನೋಡ್ತೀವಿ. ಅದೇ ರೀತಿ ಅನೇಕ ವರ್ಗಗಳು, ನಾಲ್ಕು ವರ್ಗಗಳಿದ್ದು, ವಿಶೇಷವಾಗಿ ಪಂಡಿತರು, ಯೋಧರು, ವ್ಯಾಪಾರಿಗಳು, ಶ್ರಮಿಕರು. ಈ ನಾಲ್ಕು ವರ್ಗಗಳನ್ನು ಆರಂಭದಲ್ಲಿ ಕಾಣ್ತೀವಿ. ಇದೇ ರೀತಿಯ ವರ್ಗಗಳ ಮುಂದುವರಿದ ಭಾಗ ವೈದಿಕ ಸಂಸ್ಕೃತಿಯಲ್ಲಿ ನಮಗೆ ಸಿಗತ್ತೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಬಹುಶಃ ಆವಾಗ ಅಲ್ಲಿ ವೃತ್ತಿ ಆಧಾರಿತವಾದಂತಹ ಒಂದು ವರ್ಣ ವ್ಯವಸ್ಥೆಯಾಗಿ ಬದಲಾಗತ್ತೆ. ಇನ್ನು ಆಹಾರ ಪದ್ಧತಿ, ಗೋಧಿ ಪ್ರಮುಖವಾದ ಆಹಾರವಾಗಿತ್ತು. ಜೊತೆಯಲ್ಲಿ ಬಾರ್ಲಿ, ಭತ್ತ, ಹಣ್ಣು, ತರಕಾರಿ, ಮೀನು, ಮಾಂಸ ಇವೆಲ್ಲವನ್ನ ಕೂಡ ಸೇವಿಸ್ತಾ ಇದ್ರು. ಹೇಗಿತ್ತು ವೇಷಭೂಷಣ? ಹತ್ತಿ ಮತ್ತು ಉಣ್ಣೆಯ ಬಟ್ಟೆ, ಸರಳವಾದಂತಹ ಉಡುಪು, ಎರಡು ಉಡುಪು, ಮೇಲುಡುಗೆ ಮತ್ತು ಕೆಳ ಉಡುಗೆ ಅಂತ. ಮೇಲುಡುಗೆಯನ್ನು ಸಾಮಾನ್ಯವಾಗಿ ಶಾಲು, ಇನ್ನು ಕೆಳ ಉಡುಗೆ ಧೋತಿಯ ರೀತಿಯಲ್ಲಿ ಇತ್ತು ಅಂತ ನೋಡ್ತೀವಿ. ಆಮೇಲೆ ಆಭರಣ ಪ್ರಿಯತೆ, ತುಂಬ ಆಭರಣ ಪ್ರಿಯರು ಸ್ತ್ರೀ ಪುರುಷರಿಬ್ಬರು. ಇವತ್ತಿಗೂ ಭಾರತೀಯರು ಆಭರಣ ಪ್ರಿಯರೇ. ಕಾಲಂದುಗೆ, ಆಮೇಲೆ ಉಂಗುರ, ಕಾಲ್ಗೆಜ್ಜೆ, ನಡುಪಟ್ಟಿ ಇಂತಹ ಹಲವಾರು ಆಭರಣಗಳನ್ನು ಅವರು ತೊಟ್ಕೋತಾ ಇದ್ರು. ಅವುಗಳನ್ನು ದಂತ, ಚಿನ್ನ, ಬೆಳ್ಳಿ ಹೀಗೆ ಬೇರೆ ಬೇರೆ ಅಮೂಲ್ಯವಾದ ವಸ್ತುಗಳಿಂದ ಮಾಡ್ತಾ ಇದ್ರು. ದಂತದ ಬಾಚಣಿಕೆಯನ್ನು ಬಳಸ್ತಾ ಇದ್ರು. ತುಟಿಗೆ ಬಣ್ಣವನ್ನು ಬಡ್ಕೋತಾ ಇದ್ರು, ಮುಖಕ್ಕೆ ಬಣ್ಣವನ್ನು ಬಡ್ಕೋತಾ ಇದ್ರು, ಕಂಚಿನ ಕನ್ನಡಿಯನ್ನು ಬಳಸ್ತಾ ಇದ್ರು. ಹೀಗೆ ಅಲಂಕಾರ ಪ್ರಿಯರಾಗಿದ್ರು ಅಂತ ನೋಡ್ತೀವಿ. ಮನರಂಜನೆಗೆ ಬಂದರೆ ಅಲ್ಲಿ ಒಳಾಂಗಣ ಕ್ರೀಡೆ ಇದೆ, ಹೊರಾಂಗಣ ಕ್ರೀಡೆ ಇದೆ, ಚದುರಂಗ, ಬೇಟೆಗಾರಿಕೆ, ಗೂಳಿ ಕಾಳಗ, ಕೋಳಿ ಕಾಳಗ, ನೃತ್ಯ, ಸಂಗೀತ ಇವೆಲ್ಲವೂ ಇದ್ದುವು ಅವರ ಮನರಂಜನೆಯಲ್ಲಿ ಅಂತ ನೋಡ್ತೀವಿ ಸಾಮಾಜಿಕ ಸ್ಥಿತಿಯಲ್ಲಿ. ಇನ್ನು ಶವ ಸಂಸ್ಕಾರಕ್ಕೆ ಬಂದರೆ ಸುಡುವ ಪದ್ಧತಿ ಇತ್ತು, ಹೂಳುವ ಪದ್ಧತಿ ಕೂಡ ಇತ್ತು. ಆರ್ಥಿಕ ಸ್ಥಿತಿಯನ್ನು ಕೂಡ ನಾವು ಬಿಟ್ಬಿಡ್ತೀವಿ ಒಂದೊಂದ್ಸಲ, ಸಾಮಾಜಿಕ ಸ್ಥಿತಿಯನ್ನು ಬರೆದು ಬಿಟ್ಟು. ಹಾಗೆ ಮಾಡುವಂಗಿಲ್ಲ.
ಉದ್ಯೋಗ, ಕೃಷಿ ಪ್ರಮುಖವಾದ ಉದ್ಯೋಗ, ಪಶುಪಾಲನೆ ಇತ್ತು, ನೀರಾವರಿ ವ್ಯವಸ್ಥೆ ಗೊತ್ತಿತ್ತು, ಅನೇಕ ಪಶುಗಳನ್ನು ಸಾಕ್ತಾ ಇದ್ರು, ನಾಯಿ, ಹಂದಿ, ಎತ್ತು, ಎಮ್ಮೆ, ಒಂಟೆ. ಕರಕುಶಲ ಕೈಗಾರಿಕೆಗಳಿದ್ವು, ಕುಂಬಾರಿಕೆಯನ್ನು ಮಾಡ್ತಿದ್ರು, ನೇಕಾರಿಕೆ ವೃತ್ತಿ ಇತ್ತು, ಆಮೇಲೆ ಆಟಿಕೆಗಳನ್ನು ತಯಾರಿಸುವಂತಹ ವೃತ್ತಿ ಇತ್ತು. ತೂಕ ಅಳತೆ ಗೊತ್ತಿತ್ತು, ಬಹಳ ಇಂಪಾರ್ಟೆಂಟ್ ಇದು. ಕಪ್ಪೆ ಚಿಪ್ಪಿನ ತಕ್ಕಡಿ ಸಿಕ್ಕಿದೆ, ಕಂಚಿನ ತಕ್ಕಡಿ ಸಿಕ್ಕಿದೆ, ಕಂಚಿನ ತಕ್ಕಡಿ ಹರಪ್ಪದಲ್ಲಿ ಸಿಕ್ಕಿದೆ, ಕಪ್ಪೆ ಚಿಪ್ಪಿನ ತಕ್ಕಡಿ ಮೊಹೆಂಜೊದಾರದಲ್ಲಿ ಸಿಕ್ಕಿದೆ. ಆಮೇಲೆ ಆಂತರಿಕ ವ್ಯಾಪಾರ, ವಿದೇಶಿ ವ್ಯಾಪಾರಗಳು ಕೂಡ ಇದ್ದುವು. ಲೋಥಾಲ್ನಲ್ಲಿ ಹಡಗು ಕಟ್ಟೆ ಇತ್ತು, ಅದು ವಿದೇಶಿ ವ್ಯಾಪಾರವನ್ನು ಹೇಳುತ್ತೆ. ವಸ್ತು ವಿನಿಮಯ ಪದ್ಧತಿ ಇತ್ತು, ರಫ್ತು ಮತ್ತು ಆಮದುಗಳೆರಡೂ ಇದ್ದವು. ರಫ್ತಿನಲ್ಲಿ ವಿಶೇಷವಾಗಿ ಚಿನ್ನ, ಮುತ್ತು, ದಂತ ಇವುಗಳನ್ನೆಲ್ಲ ಏನು ಮಾಡ್ತಾ ಇದ್ರು ಅಂದರೆ ರಫ್ತು ಮಾಡ್ತಾ ಇದ್ರು. ತಾಮ್ರ ತವರಗಳನ್ನು ವಿಶೇಷವಾಗಿ ಆಮದು ಮಾಡ್ಕೊಳ್ತಿದ್ರು ಅಂತ ನೋಡ್ತೀವಿ. ಹೀಗೆ ಅವರ ಆರ್ಥಿಕ ಸ್ಥಿತಿ, ಸಾಮಾಜಿಕ ಸ್ಥಿತಿಯನ್ನು ನಾವು ನೋಡಿದ್ದೀವಿ. ಈ ಒಂದು ಭಾಗದ ಮೂರನೆಯ ಪ್ರಶ್ನೆ, ಒಟ್ಟಾರೆ ಎಂಟನೆಯ ಪ್ರಶ್ನೆ, ಗಾಂಧಾರ ಕಲಾಶೈಲಿಯ ಲಕ್ಷಣಗಳು. ಗಾಂಧಾರ ಕಲಾಶೈಲಿ ಕುಶಾನರ ಕಾಲದಲ್ಲಿ ಬರುವಂಥ ಒಂದು ಪ್ರಮುಖವಾದ ಕಲಾಶೈಲಿ. ಇದು ಭಾರತ ಮತ್ತು ಗ್ರೀಕ್ ಶೈಲಿಗಳ ಒಂದು ಮಿಶ್ರಣ. ಕಾನಿಷ್ಕ ಇದನ್ನು ಪೋಷಿಸ್ತಾನೆ. ಇಂದಿನ ಅಫ್ಘಾನಿಸ್ತಾನ ಏನಿದೆ ಅದನ್ನೇ ಹಿಂದೆ ಗಾಂಧಾರ ಅಂತ ಕರಿತಾ ಇದ್ರು. ಗಾಂಧಾರ ಕಲೆಯ ಲಕ್ಷಣದಲ್ಲಿ ಆಳೆತ್ತರವಾದಂತಹ ಬುದ್ಧನ ಮೂರ್ತಿಯನ್ನು ಕೆತ್ತಿದ್ರು. ಬುದ್ಧನನ್ನು ಸಾಮಾನ್ಯವಾಗಿ ಈ ಚಿಹ್ನೆಗಳ ರೂಪದಲ್ಲಿ ಪೂಜಿಸ್ತಾ ಇದ್ರು. ಮಹಾಯಾನ ಪಂಥ ಬರುವ ಪೂರ್ವದಲ್ಲಿ ಚಿಹ್ನೆಗಳ ರೂಪದಲ್ಲಿ ಪೂಜಿಸ್ತಾ ಇದ್ರು. ಅವನ ಹುಟ್ಟಿಗೆ ಸಂಬಂಧಪಟ್ಟಂತಹ ಅನೇಕ ಚಿಹ್ನೆಗಳು, ಆನೆ, ಛತ್ರಿ, ಕಮಲ, ಹೀಗೆ ಬೇರೆ ಬೇರೆ ಅಂಶಗಳನ್ನು ಪೂಜಿಸ್ತಾ ಇದ್ರು. ಆದರೆ ಈ ಗಾಂಧಾರ ಕಲಾಶೈಲಿಯಲ್ಲಿ ಆಳೆತ್ತರದ ಬುದ್ಧನ ಮೂರ್ತಿಗಳನ್ನು ಅವನ ಜೀವಂತ ಮೂರ್ತಿಯನ್ನು ಹೋಲುವ ರೀತಿಯಲ್ಲಿ ಮೂರ್ತಿಗಳ ಕೆತ್ತನೆ ಶುರುವಾಗತ್ತೆ. ಇದು ಗಾಂಧಾರ ಕಲಾಶೈಲಿಯ ಮೊದಲನೆಯ ಒಂದು ಲಕ್ಷಣ. ಆ ಮೂರ್ತಿ ಅತ್ಯಂತ ಸದೃಢವಾಗಿ ಕಾಣಬೇಕು ಅಂತ ಹೇಳಿ ಸ್ನಾಯುಗಳಿಗೆ ಮಹತ್ವವನ್ನು ಕೊಡ್ತಾರೆ, ಜೊತೆಯಲ್ಲಿ ಅವನ ಮೀಸೆಗಳಿಗೆ ಮಹತ್ವವನ್ನು ಕೊಡ್ತಾರೆ. ಬಟ್ಟೆಗಳು ಚೆನ್ನಾಗಿ ಕಾಣಬೇಕು ಅಂತ ಬಟ್ಟೆಗಳ ಮೇಲಿನ ನೆರಿಗೆಗಳು, ಫೋಲ್ಡಿಂಗ್ಸ್ಗಳು, ಮಡಿಕೆಗಳು ಅವುಗಳಿಗೆ ಮಹತ್ವ ಕೊಡ್ತಾರೆ. ಆಭರಣಗಳನ್ನು ತೊಡಿಸ್ತಾರೆ, ಆ ಆಭರಣಗಳನ್ನು ಅಂದವಾಗಿ ಕೆತ್ತಾರೆ. ಅದರ ಫಿಸಿಕಲ್ ಬ್ಯೂಟಿಯನ್ನು ಹೆಚ್ಚಿಸಬೇಕು ಅನ್ನೋದು ಅದರ ಉದ್ದೇಶ ಆಗಿತ್ತು. ಪಾಲಿಶ್ ಮಾಡ್ತಾರೆ, ಆ ಮೂರ್ತಿ ಚಂದ ಕಾಣಬೇಕು, ಹೊಳಿಬೇಕು ಅನ್ನೋದಕ್ಕಾಗಿ ಮೆರಗನ್ನು ಕೊಡ್ತಾರೆ. ಇದನ್ನು ನಯವಾಗಿ ನಾಜೂಕಾಗಿ ತಯಾರು ಮಾಡ್ತಾರೆ. ಕಲ್ಲನ್ನು ಬಳಸ್ತಾರೆ, ಜಡಿಮಣ್ಣನ್ನು ಬಳಸ್ತಾರೆ, ಟೆರ್ರಕೋಟಗಳನ್ನು ಬಳಸ್ತಾರೆ ಈ ಮೂರ್ತಿಗಳನ್ನು ಕೆತ್ತೋದಕ್ಕೆ. ಈ ಕಲಾ ಕೃತಿಗಳನ್ನು ನೋಡಿದಾಗ ಕಲಾಕಾರನ ಕೈಗಳೇನಿದ್ದಾವೆ ಅದು ಸಂಪೂರ್ಣವಾಗಿ ಗ್ರೀಕಂದು. ಆದರೆ ಆದರ್ಶ ಏನಿದೆ, ಸ್ಫೂರ್ತಿ ಏನಿದೆ, ವ್ಯಕ್ತಿತ್ವ ಏನಿದೆ ಅದು ಬುದ್ಧಂದು, ಅದು ಭಾರತೀಯತೆಯಿಂದ ಕೂಡಿರೋದು. ಹೀಗಾಗಿ ಗ್ರೀಕ್ ಮತ್ತು ಭಾರತೀಯ ಶೈಲಿಗಳ ಮಿಶ್ರಣ ಆಗ ಆಗಿರೋದನ್ನು ನೋಡ್ತೀವಿ. ಇಲ್ಲಿ ಆ ಗ್ರೀಕರ ಯೋಧ ಅಥವಾ ಯುದ್ಧ ದೇವತೆ ಅಪೋಲೋ, ಆ ಅಪೋಲೋನನ್ನು ದೃಷ್ಟಿಯಲ್ಲಿಟ್ಕೊಂಡು ಬುದ್ಧನನ್ನು ಕೆತ್ತುವಂತಹ ಒಂದು ಪ್ರಯತ್ನ ನಡೆಯುತ್ತೆ ಈ ಗಾಂಧಾರ ಕಲೆಯಲ್ಲಿ. ಆದರೆ ಈ ಕಲೆಯ ವಿಶೇಷ ಅಂತಂದರೆ ಈ ಕಲಾಕಾರನ ಕೈಗಳು ಗ್ರೀಕನದಾಗಿದ್ದರೂ ಅವನ ಹೃದಯ ಭಾರತೀಯತೆಯಿಂದಲೇ ತುಂಬಿತ್ತು ಅಂತ ಮುಜುಮ್ದಾರ್ ಎಂಬ ಇತಿಹಾಸಕಾರರು ಹೇಳ್ತಾರೆ. ಒಟ್ಟಾರೆ ಭಾರತ ಮತ್ತು ಗ್ರೀಕ್ ಸಂಸ್ಕೃತಿಯ ಒಂದು ಪ್ರತಿಫಲವಾಗಿ ಈ ಗಾಂಧಾರ ಕಲಾಶೈಲಿ ಹುಟ್ಕೊಳ್ತು ಅನ್ನೋದನ್ನು ನಾವು ಗಮನಿಸಬೇಕು. ಈ ಥರ ಶಾರ್ಟ್ ನೋಟ್ಸನ್ನು ಮಾಡ್ಕೊಂಡ್ಬಿಟ್ರೆ ಕೊನೆಯ ಸಮಯದಲ್ಲಿ ಒಂದ್ಸಲ ತಿರುವಿ ಹಾಕಲಿಕ್ಕೆ ತುಂಬ ಅನುಕೂಲ ಆಗತ್ತೆ.
ಚೋಳರ ಗ್ರಾಮಾಡಳಿತವನ್ನು ಬರೆಯಿರಿ ಅನ್ನೋದು ಮುಂದಿನ ಒಂದು ಪ್ರಶ್ನೆ, ಒಂಬತ್ತನೆಯ ಪ್ರಶ್ನೆ. ಟೋಟಲ್ ಆಗಿ ಈ ವಿಡಿಯೋದಲ್ಲಿ ನಾಲ್ಕನೇದು, ಒಟ್ಟಾರೆ ಒಂಬತ್ತನೆಯ ಪ್ರಶ್ನೆ. ಉತ್ತರ ಮೇರೂರು ಶಾಸನ ಚೋಳರ ಗ್ರಾಮಾಡಳಿತವನ್ನು ಹೇಳುತ್ತೆ. ಆಧುನಿಕ ಭಾರತ ಇವತ್ತು ಪ್ರಜಾಪ್ರಭುತ್ವದ ಒಂದು ಹೆಮ್ಮರ, ಪ್ರಪಂಚದ ಅತಿದೊಡ್ಡ ಪ್ರಜಾಪ್ರಭುತ್ವ ದೇಶ. ಆ ಪ್ರಜಾಪ್ರಭುತ್ವದ ಹಿನ್ನೆಲೆಯನ್ನು ನಾವು ಚೋಳರ ಕಾಲದಲ್ಲಿ ನೋಡ್ತೀವಿ. ಉತ್ತರ ಮೇರೂರು ಶಾಸನ ಒಂದನೇ ಪರಾಂತಕನಿಗೆ ಸಂಬಂಧಪಟ್ಟಿದ್ದು. ಉತ್ತರ ಮೇರೂರಿನಲ್ಲಿ ಹೇಗೆ ಆಡಳಿತ ಇತ್ತು ಅನ್ನೋದನ್ನು ಅದು ಹೇಳುತ್ತೆ. ಇಡೀ ಉತ್ತರ ಮೇರೂರು ಗ್ರಾಮವನ್ನು ಮೂವತ್ತು ಭಾಗಗಳಾಗಿ ವಿಂಗಡಿಸಿದರು. ಅದನ್ನು ಕುಡುಂಬು ಅಂತ ಕರೀತಿದ್ರು. ಆಮೇಲೆ ಹೇಗೆ ಆಯ್ಕೆ ನಡೀತಿತ್ತು? ಕುಡುವಲೈ, ಅದೃಷ್ಟದ ಆಯ್ಕೆ. ನಿರ್ದಿಷ್ಟಪಡಿಸಿದ ದಿನ ಎಲ್ಲ ದೇವಾಲಯದ ಹತ್ರ ಅಥವಾ ಯಾವುದಾದ್ರೂ ಒಂದು ಪ್ರಮುಖ ಸ್ಥಳದ ಹತ್ರ ಸೇರ್ಕೋತಾ ಇದ್ರು. ಅಲ್ಲಿ ತಮ್ಮ ಇಷ್ಟದ ವ್ಯಕ್ತಿಯ ಆಯ್ಕೆಯ ಇಷ್ಟದ ವ್ಯಕ್ತಿಯ ಹೆಸರನ್ನು ತಾಳೆಗರಿಯಲ್ಲಿ ಬರೆದು ಮಡಿಕೆಯಲ್ಲಿ ಹಾಕ್ತಿದ್ರು. ಸಂಜೆ ವೇಳೆಗೆ ಒಬ್ಬ ಒಂದು ಚಿಕ್ಕ ಮಗುವಿನಿಂದ ಒಂದೊಂದೇ ಚೀಟಿಯನ್ನು ಮೇಲಕ್ಕೆ ಎತ್ಕೊಳ್ತಾ ಇದ್ರು. ಆ ಚೀಟಿಯಲ್ಲಿ ಯಾರ ಹೆಸರು ಬಂದಿದೆಯೋ ಅವರು ವಿಜಯಶಾಲಿ ಅಂತ ಘೋಷಿಸ್ತಾ ಇದ್ರು. ಹಾಗೆ ಇದು ಅದೃಷ್ಟದ ಆಯ್ಕೆಯಾಗಿತ್ತು. ಆಮೇಲೆ ಅವರು ಬೇರೆ ಬೇರೆ ಸಮಿತಿಗಳಲ್ಲಿ ಕೆಲಸ ಮಾಡ್ತಾ ಇದ್ರು. ಅದನ್ನು ವರಿಯಂ ಅಂತ ಕರಿತಾ ಇದ್ರು. ಯಾವೆಲ್ಲ ವರಿಯಂಗಳಿದ್ವು ಅಂತಂದರೆ ಕೆರೆಕಟ್ಟೆಗಳ ವರಿಯಂ, ವಾರ್ಷಿಕ ವರಿಯಂ, ಉದ್ಯಾನವನ ವರಿಯಂ, ಹೀಗೆ ಮೂರು ಪ್ರಮುಖ ಸಮಿತಿಗಳಿದ್ವು. ವರ್ಷದ ಮುನ್ನೂರ ಅರವತ್ತೈದು ದಿನ ಕೆಲಸ ಮಾಡ್ತಾ ಇದ್ರು, ಚರ್ಚೆಗಳನ್ನು ಮಾಡ್ತಾ ಇದ್ರು. ಚರ್ಚೆಯಲ್ಲಿ ಏನು ನಿರ್ಣಯ ತಗೊಂಡ್ರು ಅದನ್ನು ಬರೆದಿಡ್ತಿದ್ರು. ದಾಖಲೀಕರಣ ಬಹಳ ಮಹತ್ವದ ಅಂಶವಾಗಿತ್ತು. ಇನ್ನು ಆ ಸಮಿತಿಯ ಸದಸ್ಯರನ್ನು ವೆರಿಯ ಪೆರುಮಕ್ಕಳ್, ಇವತ್ತೇನು M L A M P ಅಂತ ಕರಿತೀವೋ ಹಾಗೇನೆ ವೆರಿಯ ಪೆರುಮಕ್ಕಳ್ ಅಂತ ಸಮಿತಿಯ ಸದಸ್ಯರನ್ನು ಕರಿತಾ ಇದ್ರು. ಅರ್ಹತೆಗಳಿದ್ವು, ಬಹಳ ವಿಶೇಷ. ಚುನಾವಣೆಗೆ ನಿಲ್ಲೋದಕ್ಕೆ ಅರ್ಹತೆಗಳೇನಪ್ಪ ಅಂತಂದರೆ ಅರ್ಧ ಎಕರೆ ಭೂಮಿ ಇರಬೇಕು, ಸ್ವಂತ ನಿವೇಶನದಲ್ಲಿ ಕಟ್ಟಿದ ಸ್ವಂತ ಮನೆ ಇರಬೇಕು, ಉತ್ತಮವಾದಂತಹ ಚಾರಿತ್ರ್ಯ ಇರಬೇಕು, ವ್ಯಾವಹಾರಿಕ ಜ್ಞಾನ ಇರಬೇಕು, ವೇದ ಪುರಾಣ ಉಪನಿಷತ್ತುಗಳ ಜ್ಞಾನ ಇರಬೇಕು. ಹೀಗೆ ವಿಭಿನ್ನವಾದಂತಹ ಒಂದು ಅಂಶಗಳನ್ನು ಆತ ಹೊಂದಿರಬೇಕಿತ್ತು. ಇನ್ನು ಅನರ್ಹತೆಗಳು ಬಹಳ ಇಂಪಾರ್ಟೆಂಟು. ಕಳೆದ ಮೂರು ವರ್ಷಗಳಿಂದ ಯಾವುದೇ ಒಂದು ಸಮಿತಿಯಲ್ಲಿ ಸದಸ್ಯನಾಗಿದ್ದರೆ ಮತ್ತೆ ಚುನಾವಣೆಗೆ ನಿಲ್ಲೋ ಹಾಗಿರಲಿಲ್ಲ. ಅಲ್ಲಿಗೆ ಒಬ್ಬ ವ್ಯಕ್ತಿ ಮೂರು ವರ್ಷ ಕಂಟಿನ್ಯೂಯಸ್ ಆಗಿ ಆಯ್ಕೆಯಾಗ್ಬೋದು, ಆಮೇಲೆ ಆತ ಬೇರೆಯವರಿಗೆ ಬಿಟ್ಕೊಡ್ಬೇಕಿತ್ತು. ಎಲ್ಲರಿಗೂ ಅವಕಾಶ ಸಿಗಬೇಕು, ಗ್ರಾಮದ ಪ್ರತಿಯೊಬ್ಬನಿಗೂ ಅವಕಾಶ ಸಿಗಬೇಕು. ಆಳ್ವಿಕೆಯಲ್ಲಿ ಪ್ರತ್ಯಕ್ಷ ಪ್ರಜಾಪ್ರಭುತ್ವದ ಒಂದು ಹಿನ್ನೆಲೆಯನ್ನು ನಾವಿಲ್ಲಿ ಗಮನಿಸ್ತೀವಿ. ಆಮೇಲೆ ಲೆಕ್ಕಪತ್ರಗಳನ್ನು ಕೊಡದೇ ಇದ್ದರೆ ಅವನಿಗೂ ಅವನ ಸಂಬಂಧಿಗಳಿಗೂ ಅವಕಾಶವಿರಲಿಲ್ಲ. ಇದು ಬಹಳ ಬಹಳ ಮಹತ್ವದ್ದು. ಲೆಕ್ಕಪತ್ರವನ್ನು ಕಡ್ಡಾಯವಾಗಿ ಕೊಡಲೇಬೇಕು ಅವನು ಯಾವುದೇ ಸಮಿತಿಯಲ್ಲಿರಲಿ. ಇಲ್ಲ ಅಂದರೆ ಅವನಿಗೂ ಅವಕಾಶ ಇಲ್ಲ, ಅವನ ಸಂಬಂಧಿಕರಿಗೂ ಕೂಡ ಅವಕಾಶ ಇರಲಿಲ್ಲ. ಕಳ್ತನ ಮಾಡಿರಬಾರ್ದು, ಮೋಸಗಾರ ಅನಿಸ್ಕೊಂಡಿರಬಾರ್ದು, ವ್ಯಭಿಚಾರಿ ಆಗಿರಬಾರ್ದು, ಬ್ರಾಹ್ಮಣ ಹತ್ಯೆಯ ದೋಷ ಇರಬಾರ್ದು. ಹೀಗೆ ಇವೆಲ್ಲ ಅನರ್ಹತೆಗಳಾಗಿದ್ದವು. ಇವೆಲ್ಲವನ್ನು ಗಮನಿಸಿದಾಗ ಇದೊಂದು ಚಿಕ್ಕ ಪ್ರಜಾಪ್ರಭುತ್ವದ ರಾಜ್ಯ ಅನ್ನೋದು ನಮಗೆ ಗೋಚರಿಸಲ್ಪಡುತ್ತೆ. ಆಮೇಲೆ ಕೊನೆಯದಾಗಿ ಇವತ್ತಿನ ಒಂದು ಎರಡನೆಯ ಭಾಗದ ಕೊನೆಯ ಪ್ರಶ್ನೆ, ಒಂದನೇ ರಾಜೇಂದ್ರ ಚೋಳನ ಸಾಧನೆಯನ್ನು ವಿವರಿಸಿ. ಒಂದನೇ ರಾಜೇಂದ್ರ ಚೋಳ ರಾಜರಾಜನ ಮಗ, ರಾಜರಾಜ ಚೋಳನ ಮಗ. ತಕ್ಕೋಳಂ ಕದನದ ನಂತರ ಚೋಳರ ಒಂದು ಘನತೆ ಗೌರವ ನುಚ್ಚು ನೂರಾಗತ್ತೆ. ಆ ಘನತೆ ಗೌರವವನ್ನು ಮತ್ತೆ ಪುನಃ ಅದನ್ನು ಸ್ಥಾಪನೆ ಮಾಡುವಲ್ಲಿ ರಾಜರಾಜ ಒಂದನ ಪಾತ್ರ ಬಹಳ ಮಹತ್ವದ್ದು. ಆತನ ಆ ಒಂದು ಬುನಾದಿಯ ಮೇಲೆ ಒಂದು ಭವ್ಯ ಸಾಮ್ರಾಜ್ಯವನ್ನು ನಿರ್ಮಿಸ್ತಾನೆ ರಾಜರಾಜ ಚೋಳ. ಈತನ ಸಾಧನೆಗೆ ಬಂದರೆ ಸಿಂಹಳದ ಅರಸು ಐದನೇ ಮಹೇಂದ್ರನನ್ನು ಸೋಲಿಸ್ತಾನೆ. ಮಸಂಗಿ ಕಾಳಗದಲ್ಲಿ ಕಲ್ಯಾಣಿ ಚಾಲುಕ್ಯರ ದೊರೆ ಎರಡನೆಯ ಜಯಸಿಂಹನನ್ನು ಸೋಲಿಸ್ತಾನೆ. ಇದು ಬಹಳ ಮಹತ್ವದ ಒಂದು ಗೆಲುವು. ಇನ್ನು ವೆಂಗಿಯ ಒಂದು ಕಾರ್ಯಕ್ಷೇತ್ರದಲ್ಲಿ ಹಸ್ತಕ್ಷೇಪ ಮಾಡ್ತಾನೆ. ರಾಜರಾಜ ನರೇಂದ್ರನಿಗೆ ತನ್ನ ಮಗಳ ಮಗಳಾದಂತಹ ಅಮ್ಮಂಗದೇವಿಯನ್ನು ವಿವಾಹ ಮಾಡಿಕೊಡ್ತಾನೆ. ವೆಂಗಿ ಚಾಲುಕ್ಯರೊಡನೆ ಆತ ಸ್ನೇಹವನ್ನು ಬೆಳೆಸ್ತಾನೆ. ಈ ಸ್ನೇಹದ ಫಲವಾಗಿ ಒರಿಸ್ಸಾ ಮತ್ತು ಬಂಗಾಳವನ್ನು ಗೆಲ್ತಾನೆ. ಎಲ್ಲಿಯವರೆಗೆ ಅವನ ಸೈನ್ಯ ಹೋಗ್ಮುಡ್ತದೆ ಅಂದರೆ ಗಂಗಾ ನದಿ ತೀರದವರೆಗೆ. ಗಂಗಾ ನದಿ ಪ್ರದೇಶವನ್ನು, ತೀರ ಪ್ರದೇಶವನ್ನು ಗೆದ್ಕೋತಾನೆ. ಗಂಗೈಕೊಂಡ ಚೋಳ ಅಂತ ಅನಿಸ್ಕೋತಾನೆ. ಈ ಗಂಗೈಕೊಂಡ ಚೋಳ ಎಂಬ ಅವನ ಬಿರುದು ಮುಂದೆ ಅನೇಕ ಸಾಧನೆಗಳಿಗೆ ಪ್ರೇರೇಪಣೆಯಾಗತ್ತೆ. ಚೋಳಗಂಗಾ ಎಂಬ ಕೆರೆಯನ್ನು ಕಟ್ಟಿಸ್ತಾನೆ. ಗಂಗೈಕೊಂಡ ಚೋಳಪುರಂ ಎಂಬ ನಗರವನ್ನು ಕಟ್ಟಿಸ್ತಾನೆ. ಜೊತೆಯಲ್ಲಿ ಗಂಗೈಕೊಂಡ ಚೋಳ ಶಿವ ದೇವಾಲಯವನ್ನು ಕಟ್ಟಿಸ್ತಾನೆ. ಹೀಗೆ ಗಂಗೈಕೊಂಡ ಚೋಳ ಎಂಬ ಬಿರುದು ಹಾಗೂ ಗಂಗಾ ತೀರದ ಗೆಲುವು ರಾಜೇಂದ್ರ ಚೋಳನ ಬಹಳ ಮಹತ್ವದ ಒಂದು ಸಾಧನೆ ಆಗುತ್ತೆ. ಮುಂದೆ ಆತ ಜಾವಾ ಮತ್ತು ಸುಮಾತ್ರಾಗಳನ್ನು ಗೆಲ್ತಾನೆ. ಆಗ್ನೇಯ ಏಷ್ಯಾ ದೇಶಗಳಾದಂತಹ ಜಾವಾ, ಸುಮಾತ್ರಾ, ಶೈಲೇಂದ್ರದ ದೊರೆ ಸಂಗ್ರಾಮ ವಿಜಯೋತ್ತುಂಗವರ್ಮ ಇವರನ್ನೆಲ್ಲ ಸೋಲಿಸ್ತಾನೆ. ದೇಶ ವಿದೇಶಗಳಿಗೆ ಭಾರತದ ಕೀರ್ತಿಯನ್ನು ಹೊತ್ತೊಯ್ತಾನೆ ರಾಜೇಂದ್ರ ಒಂದು. ಚೀನಾ ದೇಶಕ್ಕೆ ರಾಯಭಾರಿಯನ್ನು ಕಳಿಸ್ತಾನೆ. ಎನ್ನಾಯಿರಂ ಎಂಬಲ್ಲಿ ಇವನ ಅದ್ಭುತ ಸಾಧನೆ ಅಂತಲೇ ಹೇಳಬೇಕು. ಒಂದು ಸ ನಿವಾಸ ಶಿಕ್ಷಣ, ಉನ್ನತ ಶಿಕ್ಷಣವನ್ನು ಆತ ವ್ಯವಸ್ಥೆಗೊಳಿಸ್ತಾನೆ ಎನ್ನಾಯಿರಂನಲ್ಲಿ. ಎನ್ನಾಯಿರಂ ಆ ಕಾಲದ ಒಂದು ಶೈಕ್ಷಣಿಕ ಕೇಂದ್ರವಾಗಿ ಹೊರಹೊಮ್ಮತ್ತೆ. ಆಮೇಲೆ ಅವನ ಬಿರುದುಗಳು ಅವನ ಸಾಧನೆಯನ್ನು ಹೇಳುತ್ತೆ. ಪಂಡಿತ ಚೋಳ ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಡ್ತಾನೆ. ಕೇದಾರಗೊಂಡ, ಕೇದಾರ ಪ್ರದೇಶವನ್ನು ಜಯಿಸಿದಂಥವನು. ಗಂಗೈಕೊಂಡ, ಗಂಗಾ ತೀರದ ಪ್ರದೇಶಗಳನ್ನು ಗೆದ್ದವನು. ಹೀಗೆ ಚೋಳರ ಘನತೆ ಗೌರವಗಳನ್ನು ದೇಶ ವಿದೇಶಗಳಲ್ಲಿ ಹರಡಿದವನು ಒಂದನೇ ರಾಜೇಂದ್ರ ಚೋಳ. ಹೀಗೆ ಎರಡನೇ ಭಾಗದಲ್ಲಿ ಐದು ಪ್ರಶ್ನೆಗಳನ್ನು ನೋಡಿದ್ದೀವಿ. ಶೀಘ್ರದಲ್ಲೇ ಮೂರನೆಯ ಭಾಗಕ್ಕೆ ಬರೋಣ. ಅದರಲ್ಲಿ ಮತ್ತೆ ಐದು ಪ್ರಶ್ನೆಗಳನ್ನು ಹೇಗೆ ಶಾರ್ಟ್ ನೋಟ್ ಸಹಿತ ಬರ್ಕೊಂಡು ಅದನ್ನು ಕೊನೆಯ ಹಂತದಲ್ಲಿ ಮೆಲುಕು ಹಾಕೋದು ಅಂತ ನೋಡೋಣ. ಅಲ್ಲಿಯವರೆಗೂ ನಿಮ್ಮ ಅಭ್ಯಾಸ ಚೆನ್ನಾಗಿ ನಡೀಲಿ, ಪರೀಕ್ಷಾ ತಯಾರಿ ಚೆನ್ನಾಗಾಗಲಿ ಅಂತ ಹೇಳ್ತಾ ನಾವು ಈ ಒಂದು ಶಾರ್ಟ್ ನೋಟ್ಸ್ ಪಾರ್ಟ್ ಟೂ ಅನ್ನು ಮುಗಿಸೋಣ. ಎಲ್ಲರಿಗೂ ಧನ್ಯವಾದಗಳು.